ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಸ್ವಚ್ಛತಾ ಶ್ರಮದಾನವನ್ನು ಸಹ ಮಾಡ್ತೇವೆ. ಹೆಲ್ತ್ ಕ್ಯಾಂಪ್ಗಳನ್ನು ಮಾಡುವುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವೇದಿಕೆ ಕಾರ್ಯಕ್ರಮಗಳು ಸಹ ಜರುಗಲಿವೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ನೋಂದಣಿ ಮಾಡುವ ಸಲುವಾಗಿ ಮೈ ಭಾರತ್ ಪೋರ್ಟಲ್ ಮೂಲಕ ನೋಂದಣಿಯನ್ನು ಮಾಡ್ತೇವೆ. ಸೊ ನಮ್ಮ ಏಕ ಭಾರತ್ ಆತ್ಮನಿರ್ಭರ್ ಭಾರತ ಅಂತಂತ ಹೇಳಿ ನಾವು ಮೊನ್ನೆ ಇಲ್ಲಿ ನಮ್ಮ 3000 ಮಠದಿಂದ ಪಾದಯಾತ್ರೆಯನ್ನು ಸಹ ಮಾಡಿದ್ವಿ, ಏಕತಾ ನಡಿಗೆ ಮಾಡಿದ್ವಿ. ಸೊ ಇದು ಜಿಲ್ಲಾ ಮಟ್ಟದಿಂದ ಸಂಸದರ ಒಂದು ಕ್ಷೇತ್ರ ಆಗಿರುವುದರಿಂದ ಮಾನ್ಯ ನಮ್ಮ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಬೆಳಗ್ಗೆ 8 ಗಂಟೆಗೆ ನವೆಂಬರ್ 17ನೇ ತಾರೀಕು ಶನಿವಾರ ಮಾಡ್ತಾ ಇದ್ದೇವೆ. ನಾಳೆ ಶುಕ್ರವಾರ, ನಾಳೆ ಶನಿವಾರ ದಿನ ಕಾರ್ಯಕ್ರಮವನ್ನು ಆಗ್ತೈತಿ. ಸೊ ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮತ್ತು ಈ ಕಾರ್ಯಕ್ರಮದ ನೇತೃತ್ವ ನಮ್ಮ ಏನು ಯುವ ಭಾರತದ ಅಧಿಕಾರಿಯಾದಂಥ ಗೌತಮ್ ಅವರು ಸಹ ಅವರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇನ್ನು ಮತ್ತು ಹೆಚ್ಚಿಗೆ ಸ್ವಲ್ಪ ಮಾಹಿತಿಗಳು ಗೌತಮ್ ಅವರು ತಮ್ಗೆ ತಿಳಿಸ್ತಾರೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೇನೆ.